C C N ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಪೊಲೀಸರ ಸಮ್ಮುಖದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಗುಂಡಾವರ್ತನೆ ಕ್ರಮಕ್ಕೆ ಒತ್ತಾಯ ಡಾಕ್ಟರ್ ಸಿದ್ದಲಿಂಗ್ ಪಾಟೀಲ್. ಕಲಬುರಗಿ ಜಿಲ್ಲೆಯಲ್ಲಿ ಕಬ್ಬಿಗೆ ನೀಡುತ್ತಿರುವ ದರ ಬೀದರ್ ಜಿಲ್ಲೆಯ ರೈತರ ಕಬ್ಬಿಗೆ ನೀಡಲು ಒತ್ತಾಯ ಸೋಮನಾಥ್ ಪಾಟೀಲ್. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರ ಒಂದೂರು ರೂಪಾಯಿ ನೀಡದಿದ್ದರೆ ಜಿಲ್ಲಾದ್ಯಂತ ಹೋರಾಟ, ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದ ರೈತ ಸಂಘ. ವಾರ್ತೆಗಳ ವಿವರ. ಸೂಕ್ತ ಕಬ್ಬಿನ ದರ ನೀಡುವಂತೆ ಒತ್ತಾಯಿಸಿ ಹುಮ್ನಾಬಾದ್ನಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸುತ್ತಿದ್ದ ರೈತರ ಮೇಲೆ ಕಾಂಗ್ರೆಸ್ ಯುವ ಮೋರ್ಚಾ ಅಧ್ಯಕ್ಷ ಹಾಗೂ ಕಾರ್ಯಕರ್ತರು ಹಿಜ್ಜಾಮುಟ್ಟಿ ಮಾಡಿ ಪೊಲೀಸರ ಸಮ್ಮುಖದಲ್ಲಿ ಗುಂಡಾಗಿರಿ ಮಾಡಿದ್ದಾರೆ ಶಾಸಕ ಡಾಕ್ಟರ್ ಸಿದ್ದಲಿಂಗ ಪಾಟೀಲ್ ಆರೋಪಿಸಿದರು. ಅವರು ನವೆಂಬರ್ ಹದಿನಾಲ್ಕು ಶುಕ್ರವಾರ ಇಲ್ಲಿಯ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪ್ರತಿಭಟನೆಗಿಳಿದ ರೈತರನ್ನು ಬಂಧಿಸಿ ಠಾಣೆಗೆ ಕರೆದುಕೊಂಡು ಹೋಗುವಾಗ ಪಾಟೀಲ್ ರವರ ನಿವಾಸದ ಮುಂದೆಯೇ ಆ ವಾಹನದಲ್ಲಿ ನುಗ್ಗಿ ರೈತರ ಅಂಗಿ ಹಿಡಿದು ಎಳೆದುಕೊಂಡು ಹಲ್ಲೆ ಮಾಡಿರುತ್ತಾರೆ. ಈ ಸಂದರ್ಭದಲ್ಲಿ ಪೊಲೀಸರು ಸಹ ಇದ್ದರು ಎಂದು ತಿಳಿಸಿದರು. ಈ ಕುರಿತು ವಿಡಿಯೋದೊಂದಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಹಾಗೂ ಹುಮ್ನಾಬಾದ್ ಡಿವೈಎಸ್ಪಿ ಅವರ ಗಮನಕ್ಕೂ ತಂದರೂ ಸಹ ಇಂದಿನವರೆಗೆ ಏನು ಕ್ರಮ ಜರುಗಿಸಿಲ್ಲ ಎಂದು ಆರೋಪಿಸಿದರು. ಪ್ರತಿಪಕ್ಷದವರಾಗಿದ್ದ ನಾವು ರೈತರ ನ್ಯಾಯಯುತ ಹೋರಾಟಕ್ಕೆ ಬೆಂಬಲಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಶಾಂತಿಯುತವಾಗಿ ಪ್ರತಿಭಟನೆ ನಡೆಸಿದ್ದೇವೆ ವಿನಃ ಯಾವುದೇ ಅಂಗಡಿಗಳು ಮುಚ್ಚುವುದಾಗಲಿ ಶಾಂತಿಗೆ ಭಗ್ನ ತರುವಂತಹ ಕೆಲಸ ಮಾಡಿಲ್ಲ ಎನ್ ಆದರೂ ಸಹ ನನ್ನನ್ನು ಬಂಧಿಸಿ ಪ್ರತಿಭಟನಾ ಸ್ಥಳದಿಂದ ಬೇರೆಡೆಗೆ ಕರೆದುಕೊಂಡು ಹೋಗಿದ್ದರು ಎಂದು ತಿಳಿಸಿದರು. ಸರ್ಕಾರದ ವಿರುದ್ಧ ಪ್ರತಿಪಕ್ಷದವರು ಹೋರಾಟ ಮಾಡುವುದು ತಪ್ಪೇ. ನಮ್ಮ ಸಂವಿಧಾನದಲ್ಲಿ ಅನ್ಯಾಯವಾದಾಗ ಸರ್ಕಾರದ ವಿರುದ್ಧ ಜನರ ಜೊತೆಯಲ್ಲಿದ್ದು ಹೋರಾಟ ಮಾಡುವುದು ನಮ್ಮ ಹಕ್ಕು ಸಹ ಜವಾಬ್ದಾರಿಯಾಗಿದೆ ಎಂದು ಸರ್ಕಾರದ ವಿರುದ್ಧ ಕಿಡಿಕಾರಿದರು.
ಈಗಾಗಲೇ ಏನು ಹನ್ನೆರಡನೇ ತಾರೀಕಂದು ವಿವಿಧ ರೈತ ಸಂಘಟನೆ ವತಿಯಿಂದ ನನ್ನ ಹುಮ್ನಾಬಾದ್ ಪ ಕ್ಷೇತ್ರದ ಹುಮ್ನಾಬಾದ್ ಪಟ್ಟಣದಲ್ಲಿ ಜಿಲ್ಲೆಯ ರೈತರು ಹಾಗೂ ಎಲ್ಲ ಸಂಘಟನೆಯವರು ಬೆಂಬಲದೊಂದಿಗೆ ಅವತ್ತ ರೈತ ಬೆಳೆದಂಥ ಕಬ್ಬಿಗೆ ಒಳ್ಳೆಯ ರೀತಿಯಿಂದ ಬೆಲೆ ಕೊಡಬೇಕಂತ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೆವು. ಆ ಒಂದು ಪ್ರತಿಭಟನೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿ ಯಾವಾಗ ನಾವು ರೈತರು ಎಲ್ಲರೂ ಸೇರಿ ರಾಷ್ಟ್ರೀಯ ಹೆದ್ದಾರಿ ಕಡೆ ಹೋದಾಗ ಹೋಗ್ತಾ ಇದ್ದಾಗ ನಮ್ಮನ್ನು ಪೊಲೀಸರು ಅಡ್ಡಗಟ್ಟಿ ನಮ್ಮನ್ನು ಅರೆಸ್ಟ್ ಮಾಡಿದರು. ಆ ಒಂದು ಸಮಯದಲ್ಲಿ ಪೊಲೀಸ್ ಕಸ್ಟಡಿಯಲ್ಲಿ ವ್ಯಾನ್ನಲ್ಲಿ ಕುಳಿತು ಹೋಗ್ತಾ ಇದ್ದಾಗ ರೈತರಿಗೆ ಯಾವಾಗ ಮಾಜಿ ಶಾಸಕರಂತ ರಾಜಶೇಖರ್ ಪಾಟೀಲ್ ಅವರ ಮನೆ ಮುಂದ್ಗಡೆ ಆ ವ್ಯಾನ್ ಹೋಗ್ತಾ ಇತ್ತು, ಪೊಲೀಸ್ ವ್ಯಾನು. ಆ ಒಂದು ಸಮಯದಲ್ಲಿ ಕಾಂಗ್ರೆಸ್ಸಿನ ಯುವ ಮೋರ್ಚಾದ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ಸಿನ ಅನೇಕ ಕಾರ್ಯಕರ್ತರು ಆ ವ್ಯಾನಿನೊಳಗೆ ನುಗ್ಗಿ ಆ ರೈತರಿಗೆ ಅಂಗಿ ಹಿಡಿದು ಅವ್ರ ಅಂಗಿ ಹರಿದಿ ಹೊಡೆದಿರುವಂಥ ಕಾರ್ಯ ಈಗಾಗಲೇ ತಾವು ಕೂಡ ಮಾಧ್ಯಮ ಮುಖಾಂತರ ತಾವು ನೋಡಿದಿರ್ಬೋದು. ಇವತ್ತು ಅನೇಕ ವಿಡಿಯೋಗಳನ್ನು ಕೂಡ ಜಾಲತಾಣದಲ್ಲಿ ಆಗಿದೆ. ಆ ಯಾವಾಗ ಈ ಒಂದು ಘಟನೆ ಆಗ್ತು, ಅವಾಗ ನಾನು ಸಂಬಂಧಪಟ್ಟ ನಮ್ಮ ಎಸ್ ಪಿ ಅವರಿಗೆ ಕೂಡ ಮತ್ತು ಅಲ್ಲಿನ ನಮ್ಮ ಡಿವಿಷನಲ್ಲಿ ಇರ್ತಂಥ ಡಿ ಎಸ್ ಪಿ ಅವರಿಗೆ ಅದ್ರ ಬಗ್ಗೆ ಮಾಹಿತಿನೂ ಕೂಡ ಆ ವಿಡಿಯೋನೂ ಕೂಡ ಹಾಕಿದ್ದೀನಿ. ಆದರೆ ಈವರೆಗೂ ಕೂಡ ಈ ಪೊಲೀಸ್ ಡಿಪಾರ್ಟ್ಮೆಂಟು ಅವ್ರ ಮೇಲೆ ಅವ್ರ ವಿರುದ್ಧ ಕ್ರಮ ವಹಿಸ್ತಾ ಇಲ್ಲ. ಯಾಕೆ ಇವತ್ತ ಒಂದು ಕಣ್ಣಿಗೆ ರೈತರು ಪರವಾಗಿದ್ದೇವು ಅಂತ ಆ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತೀರಿ, ಒಂದು ಕಡೆ ರೈತರ ಮ್ಯಾಗ ಅನ್ಯಾಯ ಮಾಡಿ ಅವ್ರಿಗೆ ಹೊಡೆತಂತ ಕೆಲಸ ಮಾಡ್ತೀರಿ. ಗೊತ್ತಾ ಯಾಕೆ ಈ ಥರ ಮಾಡ್ತಾ ಇದ್ದೀರಿ ನೀವು? ಎಲ್ಲರೂ ಕೂಡ ಬಹಳ ಜಾಗೃತರಾಗಿ ಜನರು ನೋಡ್ತಾ ಇದ್ದಾರ. ತಮ್ಮ ಏನು ಪುಂಡಾಡಿಕೆ ಇವತ್ತು ಹುಮನಾಬಾದ್ ಕ್ಷೇತ್ರದಲ್ಲಿ ತಾವೇನು ಗುಂಡಾಗಳ ಥರ ತಾವು ವರ್ತನೆ ಮಾಡ್ತಾ ಇದ್ದೀರಿ, ಗುಂಡ ಥರ ಏನು ಇವತ್ತು ಇದು ಮಾಡ್ತಾ ಇದ್ದೀರಿ. ಅದಕ್ಕಾಗಿ ಇವತ್ತ ಏನು ಇವತ್ತು ಆ ರೈತರ ಮ್ಯಾಗೆ ಯಾರು ಅನ್ಯಾಯ ಮಾಡಿದಾರ ಅವ್ರ ವಿರುದ್ಧವಾಗಿ ಕ್ರಮ ವಹಿಸಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ನಾವು ರಸ್ತೆಗಿಳಿದು ಹೋರಾಟ ಮಾಡ್ಬೇಕಂತಂತ ನಾನು ಎಚ್ಚರಿಕೆ ಕೊಡ್ಲಕ್ಕ ಈ ಮಾಧ್ಯಮದ ಮುಖಾಂತರ ತಮಗೆ ಹೇಳಕ್ಕೆ ಇಚ್ಛೆಪಡ್ತೀನಿ.
ರೈತರ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಹಾಗೂ ವಿಧಾನ ಪರಿಷತ್ ಸದಸ್ಯ ಭೀಮರಾವ್ ಪಾಟೀಲ್ ಅವರು ರಾಜ್ಯದಲ್ಲಿ ತಮ್ಮ ಸರ್ಕಾರ, ತಮ್ಮ ಮುಖ್ಯಮಂತ್ರಿಗಳು ಅವರಿಗೆ ಫೋನ್ ಮಾಡಿ ರೈತರ ಬೇಡಿಕೆ ಈಡೇರಿಸುವಂತೆ ಹೇಳಿದ್ದರೆ ನಾನು ಅವರಿಗೆ ಧನ್ಯವಾದಗಳು ಹೇಳುತ್ತಿದ್ದೆ. ಆದರೆ ಅವರು ಈ ಕೆಲಸ ಮಾಡದೆ ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಪಾಲ್ಗೊಂಡಿರುವುದನ್ನು ಕಂಡು ಅಲ್ಲಿಗೆ ಬಂದು ಫೋಟೋ ಇಳಿಸಿಕೊಳ್ಳುವುದು ಮಾಡಿದ್ದಾರೆ ಎಂದು ಲೇವಡಿ ಮಾಡಿದ್ದರು.
ತಿಳಿಸ್ತಾ, ನಿನ್ನೆ ಇಬ್ಬರು ಮಂತ್ರಿಗಳ ಎರಡು ಸ್ಟೇಟ್ಮೆಂಟ್ ಬಂದಿವೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಒಂದು ಕಡೆ ಹೇಳಿದ್ದಾರೆ, ಬಿಜೆಪಿಯವರು ಕಬ್ಬು ಬೆಳೆಗಾರರಿಗೆ ಪ್ರಚೋದನೆಯನ್ನು ಕೊಡ್ತಾ ಇದ್ದಾರೆ, ಅವ್ರ ಹೋರಾಟಕ್ಕೆ ಪ್ರಚೋದನೆಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ. ಇನ್ನೊಂದು ಕಡೆ ಶಿವಾನಂದ ಪಾಟೀಲರು ಈ ರಾಜ್ಯದ ಸಚಿವ ಸಕ್ಕರೆ ಸಚಿವರು, ಅವರು ಬಾಗಲಕೋಟೆಯಲ್ಲಿ ನಡೀತಾ ಇರುವಂತಹ ಒಂದು ಪ್ರತಿಭಟನೆಯಲ್ಲಿ ಕಬ್ಬಿಗೆ ಬೆಂಕಿ ಹಚ್ಚಿದಂತಹ ಸಂದರ್ಭದಲ್ಲಿ ನಾವು ಬೆಳಗಾವಿ ಜಿಲ್ಲೆಗೊಂದು ಬಾಗಲಕೋಟೆ ಜಿಲ್ಲೆಗೊಂದು ದರ ನಿಗದಿ ನಿಗದಿ ಮಾಡ್ಲಿಕ್ಕಾಗಲ್ಲ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಮೊದಲನೇದು ಹೇಳಿದಂತ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಈ ಪ್ರಶ್ನೆಯನ್ನು ಅವರು ರಾಜಶೇಖರ್ ಪಾಟೀಲ್ ಅವರಿಗೆ ಕೇಳಬೇಕು. ಪ್ರಚೋದನೆ ನಾವು ಕೊಡ್ತಾ ಇದ್ದೀವಾ ಅಥವಾ ಅವರ ಹಿಂದಿನ ಮಾಜಿ ಸಚಿವರು ರಾಜಶೇಖರ್ ಪಾಟೀಲ್ರು, ವಿಧಾನ ಪರಿಷತ್ ಸದಸ್ಯರಾದ ಭೀಮರಾವ್ ಪಾಟೀಲ್ರು ಅವರು ಕೂಡ ಬಂದು ರೈತರ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು. ನಾವಂತೂ ಬೇಷರತ್ತಾಗಿ ಎರಡು ದಿವಸ ಮುಂಚೆನೆ ರೈತ ಸಂಘಟದವರು ಕರೆದಂತ ಒಂದು ಹೋರಾಟಕ್ಕೆ ಬಿಜೆಪಿಯಿಂದ ನಾವು ಬೆಂಬಲವನ್ನು ಸೂಚಿಸಿದ್ವಿ. ನಾವು ನಿಮ್ಮ ಜೊತೆ ಪಾಲ್ಗೊಳ್ತೀವಿ, ರೈತರಿಗೆ ಸರಿಯಾದ ಒಂದು ದರ ಸಿಗಬೇಕು ಮತ್ತು ವಿರೋಧ ಪಕ್ಷವಾಗಿ ನಮ್ದು ಹೋರಾಟ ಮಾಡುವಂತ, ರೈತರ ಸಲುವಾಗಿ ಹೋರಾಟ ಮಾಡುವಂಥದ್ದು ನಮ್ಮ ಕರ್ತವ್ಯ. ಮತ್ತು ಬಹಳಷ್ಟು ಸಲ ನಾವು ಹೋರಾಟ ಮಾಡುವಾಗ ಈ ರಾಜ್ಯದ ಭ್ರಷ್ಟ ಮುಖ್ಯಮಂತ್ರಿ, ಭ್ರಷ್ಟ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಹಾಕ್ತೀವಿ, ಅವ್ರ ಫೋಟೋಗಳನ್ನು ಹಿಡ್ಕೊಂಡು ನಾವು ಇದು ಮಾಡ್ತೀವಿ, ಹೋರಾಟ ಮಾಡ್ತೀವಿ. ಆದ್ರೆ ಎಲ್ಲೋ ಒಂದು ಕಡೆ ಹುಮನಾಬಾದ್ನಲ್ಲಿ ಈ ಜಿಲ್ಲಾಡಳಿತ ಮತ್ತು ಜಿಲ್ಲೆಯ ಪೊಲೀಸ್ ವ್ಯವಸ್ಥೆ ಅದಕ್ಕೂ ಕೂಡ ಅವಕಾಶ ಮಾಡಲಾರದ ರೀತಿಯಲ್ಲಿ ಮಾಡಿದ್ದರು. ನಮ್ಮ ಶಾಸಕರ ಕೈಯಲ್ಲಿ ಹಿಡಿದಂತಹ ಫೋಟೋಗಳನ್ನು ಕೂಡ ಕಸಿದುಕೊಂಡು ಹರಿದಾಕುವಂತಹ ಒಂದು ಪ್ರಯತ್ನ ಮಾಡಿದರು. ನಾವು ಸರ್ಕಾರ ಗಮನ ಸೆಳೆಯುವುದಕ್ಕೋಸ್ಕರ ರೈತರಿಗೆ ಸರ್ಕಾರ ನಾಚಿಕೆ ಬಂದಾದ್ರೂ ಇದನ್ನು ಕೊಡಬೇಕು ಅನ್ನೋದಕ್ಕೋಸ್ಕರ ನಾವು ಹೋರಾಟ ಮಾಡಿದ್ವಿ. ಹಿಂದೆ ಬೀದರ್ನಲ್ಲಿಯೂ ಕೂಡ ನಾವು ಆ ರೀತಿ ಒಂದು ಫಲಕಗಳನ್ನು ಹಿಡ್ಕೊಂಡು, ಫೋಟೋಗಳನ್ನು ಹಿಡ್ಕೊಂಡು ಅನೇಕ ಸಲ ಹೋರಾಟ ಮಾಡಿದ್ವಿ. ಆದ್ರೆ ಯಾವತ್ತೂ ಆ ಫೋಟೋಗಳನ್ನು ಕಿತ್ಕೊಳ್ಳುವಂತ ಕೆಲಸ ಆಗಿರಲಿಲ್ಲ. ಆದ್ರೆ ಇವತ್ತು ಹುಮನಾಬಾದ್ನಲ್ಲಿ ನೋಡಿದಂತ ಹೋರಾಟದಲ್ಲಿ ರೈತರ ಕೈಯಿಂದ ಕತ್ಕೊಂಡ್ರು, ನಮ್ಮ ಪಕ್ಷದ ಕಾರ್ಯಕರ್ತರ ಕೈಯಿಂದ ಕಿತ್ಕೊಂಡ್ರು, ನಮ್ಮ ಶಾಸಕರ ಕೈಯಿಂದ ಕೂಡ ಆ ಫೋಟೋಗಳನ್ನು ಕಿತ್ಕೊಂಡು ಮುಫ್ತಿಯಲ್ಲೇ ಸುಮಾರು ಒಂದ್ ಸಾವಿರ ಜನ ಪೊಲೀಸರು ಇದ್ರೇನೋ ಅನ್ನಿಸ್ತದೆ. ಅಲ್ಲಿ ಯಾರು ಭಯೋತ್ಪಾದಕರಿರಲಿಲ್ಲ. ರೈತರಿಗೆ ಸಲುವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆದ್ರೆ ಅಲ್ಲಿ ಜಿಲ್ಲಾಡಳಿತ ಯಾವ ರೀತಿ ನಡ್ಕೊಂತು ಅಂದ್ರೆ ಇವತ್ತು ಪೊಲೀಸ್ ವ್ಯವಸ್ಥೆ ಬಹುಶಃ ರಾಜ್ಯದಲ್ಲಿ ಎಲ್ಲಾ ಕಡೆ ಪೊಲೀಸರು ಕಾಂಗ್ರೆಸ್ನ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಪೊಲೀಸ್ ಸ್ಟೇಷನ್ಗಳೇ ಕಾಂಗ್ರೆಸ್ ಕಚೇರಿ ರೀತಿಯಲ್ಲಿ ಕೆಲಸ ಮಾಡ್ತಾ ಇವೆ. ಯಾಕೆ ಈ ಮಾತನ್ನು ಹೇಳಬೇಕಾಗಿ ಬರ್ತಾ ಇದೆ ಅಂದ್ರೆ, ಹೋರಾಟದಲ್ಲಿ ರೈತರು ಪಾಲ್ಗೊಂಡಿದ್ರು, ನಮ್ಮ ಶಾಸಕರು ಪಾಲ್ಗೊಂಡಿದ್ರು, ಇವತ್ತು ಕಾಂಗ್ರೆಸ್ ಪಕ್ಷದ ಮಾಜಿ ಸಚಿವರು, ವಿಧಾನ ಪರಿಷತ್ ಸದಸ್ಯರು ಪಾಲ್ಗೊಂಡಿದ್ರು. ನಿಮ್ಗೆ ಅರೆಸ್ಟ್ ಮಾಡಬೇಕಾಗಿತ್ತು ಅಂದ್ರೆ ಎಲ್ಲರನ್ನೂ ಅರೆಸ್ಟ್ ಮಾಡಬೇಕಾಗಿತ್ತು. ಆದ್ರೆ ಕೇವಲ ಶಾಸಕರನ್ನು ಅರೆಸ್ಟ್ ಮಾಡಿ ಎಲ್ಲೋ ಒಂದ್ ಕಡೆ, ಅದು ಕೂಡ ಯಾವಾಗ ಅಂದ್ರೆ ಡಿ ಸಿ ಅವರು ಬರುವ ಸಂದರ್ಭದಲ್ಲಿ, ಡಿ ಸಿ ಅವರು ಎ ಸಿ ಅವರು ಬಂದು ರೈತ ಸಂಘದ ಜೊತೆ ಮಾತಾಡ್ತಾ ಇರುವಂತಹ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿ ಶಾಸಕರನ್ನು ಅರೆಸ್ಟ್ ಮಾಡಿ ಎಲ್ಲೋ ಮಾಣಿಕ್ನಗರದಲ್ಲಿ ಒಯ್ದು ಇಡುವಂತ ಕೆಲಸ ಮಾಡಿದ್ರು. ಅವಾಗ ನಾವು ಕೂಡ ಒತ್ತಾಯ ಮಾಡಿದ್ವಿ, ನಮ್ಮ ನಮ್ಮ ಶಾಸಕರನ್ನು ಕರ್ಕೊಂಡು ತಂದ ನಂತರ ನೀವು ಯಾವ್ದಾದ್ರು ಒಂದು ಸಂಧಾನ ಮಾಡಬೇಕು ಅಂತ ಹೇಳಿ. ಅದ್ರ ಕೊನೆಯಲ್ಲಿಯೂ ಕೂಡ ಆ ಸಂಧಾನ ವಿಫಲ ಆಯಿತು. ಇವತ್ತು ಕೂಡ ನಮ್ದೊಂದು ಒತ್ತಾಯ ಇದೆ, ಏನಂದ್ರೆ ರೈತರಿಗೆ ಮೂರ್ ಸಾವಿರದ ಎರಡು ನೂರು ರೂಪಾಯಿ ದರ ಕೊಡಬೇಕು. ಇಲ್ಲಿದ್ದವ್ರು ನಾವೆಲ್ಲರೂ ರೈತರಿದ್ದೀವಿ, ರಾಜಕಾರಣಿಗಳಿರ್ಬೋದು, ನಾವು ಪತ್ರಕರ್ತರಿರ್ಬೋದು, ಪೊಲೀಸರಿರ್ಬೋದು.
ಪ್ರಸಕ್ತ ಹಂಗಾಮಿನಲ್ಲಿ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರ ಒಂದು ನೂರು ರೂಪಾಯಿ ನೀಡದಿದ್ದರೆ ಜಿಲ್ಲಾದ್ಯಂತ ಹಳ್ಳಿಗಳಲ್ಲಿ ರಸ್ತೆ ತಡೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಜಿಲ್ಲಾಡಳಿತ ರೈತ ಸಂಘಕ್ಕೆ ಎಚ್ಚರಿಕೆ ನೀಡಿದೆ. ಗುರುವಾರದಂದು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆ ರೈತ ಸಂಘದ ಪದಾಧಿಕಾರಿಗಳ ಜೊತೆ ನಡೆದ ಸಭೆ ನಡೆಯಿತು. ಸಭೆಯಲ್ಲಿ ಕಬ್ಬಿನ ದರ ನಿಗದಿ ಕುರಿತು ಚರ್ಚೆ ನಡೆಯಿತು. ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು ಟನ್ಗೆ ಎರಡ್ ಸಾವಿರ ಒಂಬೈನೂರು ರೂಪಾಯಿ ಕೊಡಿಸುವುದಾಗಿ ಎಂದು ಹೇಳಿದ್ದಾರೆ ಎಂದು ತಿಳಿಸಿದರು. ನಮ್ಮ ಬೇಡಿಕೆ ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರ ಐದುನೂರು ರೂಪಾಯಿ ಇದೆ, ಕೊನೆಗೆ ಮೂರ್ ಸಾವಿರ ಒಂದು ನೂರು ರೂಪಾಯಿ ಕೊಡಬೇಕು. ಇದಕ್ಕೆ ಒಪ್ಪದಿದ್ದರೆ ಹೋರಾಟ ಮಾಡುವುದಾಗಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ ಸ್ವಾಮಿ ತಿಳಿಸಿದರು. ಸಭೆಯ ನಂತರ ಕಾರ್ಖಾನೆ ಮಾಲೀಕರ ವಿರುದ್ಧ ರೈತ ಮುಖಂಡರು ಕಿಡಿಕಾರಿದರು. ಜಿಲ್ಲೆಯ ಐದು ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ರೈತ ಮುಖಂಡರ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಒಂದು ವೇಳೆ ನಮ್ಮ ಬೇಡಿಕೆ ಈಡೇರಿಸದಿದ್ದರೆ ಜಿಲ್ಲೆಯ ಹಳ್ಳಿ ಹಳ್ಳಿಯಲ್ಲೂ ಪ್ರತಿಭಟನೆ ನಡೆಸುವುದಾಗಿ ಎಂದು ಮಾಧ್ಯಮದವರೊಂದಿಗೆ ಮಾತನಾಡಿ ತಿಳಿಸಿದರು.
ಅಯ್ಯಯ್ಯೋ ಅಯ್ಯಯ್ಯೋ, ಹಮಾರಿ ಮಾಂಗೆ ಎತ್ತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ? ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಜನಪ್ರತಿನಿಧಿಗಳಿಗೆ, ರೈತ ವಿರೋಧಿ ಕಬ್ಬಿನ ಕಾರ್ಖಾನೆ ಅಧ್ಯಕ್ಷರುಗಳಿಗೆ ಬೇಕೇ ಬೇಕು, ಬೇಕು. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರ ರೂಪಾಯಿ. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕು. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ನೂರು ರೂಪಾಯಿ. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ನೂರು ರೂಪಾಯಿ. ಹಮಾರಿ ಮಾಂಗೆ ಪೂರಿ ಕರೋ.
ಅವರು ಮಾತಾಡಿದ್ರು. ಇವತ್ತು ನಾವು ಸರ್ಕಾರಕ್ಕೆ ರೈತರು ಬೀದರ್ ಜಿಲ್ಲಾದಾಗ ಹೋರಾಟ ಮಾಡ್ತಾರ, ಸುಮ್ ಕೂಡ್ತಾರ. ಹಿಂದೆ ಹೇಳಿದಂಗ ಯಾರು ಎರಡ್ನೂರು ಬಿಟ್ರು ಮೂರ್ನೂರು ಬಿಟ್ರು ಈ ರೀತಿ ಆಗ್ಲತ್ತದ. ಅದಕ್ಕೆ ನಾವು ಈ ಹೋರಾಟ ಕೈ ಬಿಡಂಗಿಲ್ಲ. ಇವತ್ತು ಸರ್ಕಾರಕ್ಕೆ ಈ ವರ್ಷ ಕಾರ್ಖಾನೆಗಳಿಗೆ ಚುರುಕು ಮುಟ್ಟೇ ಮುಟ್ಟಿಸ್ತೀವಿ. ಈ ಹೋರಾಟವನ್ನು ಕಂಟಿನ್ಯೂ ಮಾಡ್ತೀವಿ. ನಾವು ಎಲ್ಲರ ಕುಂತು ಯಾವತ್ತು ಡೇಟಿಗೆ ಜಿಲ್ಲೆಯಾದ್ಯಂತ ರಸ್ತಾ ರೋಕೋ ಒಂದೇ ತಲಿಲ್ಲ ಮಾಡ್ತಕ್ಕಂಥ ಡೇಟ್ ನಿಗದಿ ಮಾಡ್ತೀವಿ. ಈಗ ನಾವು ಇವತ್ತು ಉಸ್ತುವಾರಿ ಸಚಿವರ ಮನೆ ಆಫೀಸ್ ಮುಂದೆ ನಿರಂತರವಾಗಿ ಧರ್ನಾ ಚಾಲೂ ಮಾಡ್ತೀವಿ. ಈ ರೈ ಸರ್ಕಾರ ಮೂರು ದಿನದ ಒಳಗಾಗ ಏನೂ ಅದು ನಿರ್ಣಯ ತಗೊಂಡಿಲ್ಲ ಅಂದ್ರೆ ಜಿಲ್ಲೆಯಾದ್ಯಂತ ಪ್ರತಿ ಹಳ್ಳಿಗೆ ಎಲ್ಲರ ಕುಂತು ನಿರ್ಣಯ ಮಾಡಿ ರಸ್ತಾ ರೋಕೋ ಮಾಡ್ತೀವಿ ಅಂತ ತಾ ನಮ್ಮ
ಅಲ್ಲಲ್ಲ, ಈಗ ನಿಮ್ಮ ಅಲ್ಲ ಅಲ್ಲಲ್ಲ ನಿಮ್ಮ ಬೇಡಿಕೆ ಎಷ್ಟಿತ್ತು?
ಮೂರ್ ಸಾವಿರ ಒಂದೂರು ಲಾಸ್ಟ್ ಬಂದಿವಿ.
ಅಲ್ಲ.
ಸಾವಿರ ಎರಡ್ನೂರು ಮೂರ್ ಸಾವಿರ ಐದ್ನೂರೇ ನಮ್ಮ ಬೇಡಿಕೆ ಇತ್ತು. ಲಾಸ್ಟ್ ಮೂರ್ ಸಾವಿರ ಎರಡ್ನೂರಕ್ಕೆ ಬಂದಿದ್ದೇವೆ. ಇವತ್ತ ಗುಲ್ಬರ್ಗದಾಗ ಮೂರ್ ಸಾವಿರ ಒಂದೂರ ಐವತ್ತು ನಿಗದಿ ಆಗ್ಯದ. ನಮಗ್ ಮೂರ್ ಸಾವಿರ ಒಂದೂರ ಐವತ್ತು ಕೊಡ್ರಂತೆ ಇಲ್ಲಿವರೆಗೆ ಕುಂತಿದ್ದೆವು. ಆದ್ರೆ ಮಂತ್ ನಮ್ಮ ಸಚಿವರು ಜಿಲ್ಲಾಧಿಕಾರಿಗಳು ಎರಡ್ ಸಾವಿರ ಒಂಬೈನೂರಕ್ಕೆ ತಂದು ನಿಂದಿರ್ಸರು.
ಸರ್ ಸರ್.
ಆದ್ರೆ ನಾವು ಮೂರ್ ಸಾವಿರ ಒಂದೂರು ಹೇಳ್ರಿ ಮೇಡಮ್, ಇಲ್ಲಿ ಹೋದ್ರೆ ಅದಕ್ಕೆ ಒಳಗೆ ಆಗಲ್ಲ ಅಂತ ಹೇಳಿವಿ. ಯಾವತ್ತೂ ನಾವು ಮೂರ್ ಸಾವಿರ ಅಂದಿಲ್ಲ. ಅವರು ಮಧ್ಯಸ್ಥಿಕೆ ವಹಿಸಿ ನಿನ್ನೆ ಎರಡ್ ಸಾವಿರ ಒಂಬೈನೂರು ರಾಜಶೇಖರ್ ಪಟೇಲ್ ಅವರು ಈಶ್ವರ್ ಖಂಡ್ರೆ ಅವ್ರಿಗೆ ಮಾತಾಡಿ ಲೈನ್ ಮೇಲೆ ಹೇಳಿರು. ಆದ್ರೂ ನಾವು ಗುಲ್ಬರ್ಗದಾಗ ಇದು ಹುಮ್ನಾಬಾದ್ಗೆ ನಿನ್ನ ಹೋರಾಟ ಕೈ ಬಿಡ್ತಿದ್ದೆವು. ಆದ್ರೂ ಯಾಕೆ ಬಿಟ್ಟಿಲ್ಲ ಅಂದ್ರೆ ನಮಗೆ ಎರಡ್ ಸಾವಿರ ಒಂಬೈನೂರಿಗೆ ಒಪ್ಪಿಗೆ ಇಲ್ಲ. ಮೂರ್ ಸಾವಿರ ಒಂದೂರು ಕೊನೆ ಹಂತದ ರೈತರ ನಿರ್ಣಯ ಅದ. ಅದಕ್ಕೆ ಈ ಹೋರಾಟಕ್ಕೆ ಢೀಲ ಬಿಡೋದಿಲ್ಲ.
ಕೊನೆಯಲ್ಲಿ ಮತ್ತೊಮ್ಮೆ ವಾರ್ತೆಗಳ ಮುಖ್ಯಾಂಶಗಳು. ಪೊಲೀಸರ ಸಮ್ಮುಖದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಗುಂಡಾವರ್ತನೆ ಕ್ರಮಕ್ಕೆ ಒತ್ತಾಯ ಡಾಕ್ಟರ್ ಸಿದ್ದಲಿಂಗ ಪಾಟೀಲ್. ಕಲಬುರಗಿ ಜಿಲ್ಲೆಯಲ್ಲಿ ಕಬ್ಬಿಗೆ ನೀಡುತ್ತಿರುವ ದರ ಬೀದರ್ ಜಿಲ್ಲೆಯ ರೈತರಿಗೆ ಕಬ್ಬಿಗೆ ನೀಡಲು ಒತ್ತಾಯ ಸೋಮನಾಥ್ ಪಾಟೀಲ್. ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರ ಒಂದು ನೂರು ರೂಪಾಯಿ ನೀಡದಿದ್ದರೆ ಜಿಲ್ಲಾದ್ಯಂತ ಹೋರಾಟ, ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದ ರೈತ ಸಂಘ. ಇದರೊಂದಿಗೆ ನಮ್ಮ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.